ಸ್ನೇಹಿತರೆ, Prajaa Keerthiಗೆ ಸ್ವಾಗತ ಸುಸ್ವಾಗತ. ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನಿಲ್ಲುವ ಯಾವುದೇ ಲಕ್ಷಣ ಕಾಣಿಸ್ತಿಲ್ಲ. ಬದಲಾಗಿ ಹಿಂಗೆ ಬಡದಾಡಿಕೊಂಡು ಮತ್ತಷ್ಟು ಲಕ್ಷ ಜನರ ಜೀವ ತೆಗೆಯುವ ಎಲ್ಲ ಸಾಧ್ಯತೆ ದಟ್ಟವಾಗಿದೆ. ಯಾಕಂದರೆ ಒಂದು ದಿನ ರಷ್ಯಾ ದಾಳಿ ನಡೆಸಿದರೆ ಮತ್ತೊಂದು ದಿನ ಉಕ್ರೇನ್ ಇದಕ್ಕೆ ರಿವೆಂಜನ್ನು ತೆಗೆದುಕೊಳ್ತಿದೆ. ಅದೇ ರೀತಿ ಇದೀಗ ರಷ್ಯಾ ವಿರುದ್ಧ ಉಕ್ರೇನ್ ಸೇನೆಯು ರೊಚ್ಚಿಗೆದ್ದು ಸುಮಾರು ನೂರ ಐವತ್ತೆಂಟು ಡ್ರೋನ್ಗಳನ್ನು ಹಾರಿಸಿತ್ತು. ಈ ಎಲ್ಲ ಡ್ರೋನ್ಗಳನ್ನು ಬಲಶಾಲಿ ರಷ್ಯಾ ಮಿಲಿಟರಿ ಏನು ಮಾಡಿದೆ ಗೊತ್ತಾ? ರಷ್ಯಾ ಮತ್ತು ಉಕ್ರೇನ್ ಇಬ್ಬರು ಜಿದ್ದಿಗೆ ಬಿದ್ದು ಒಬ್ಬರ ಮೇಲೆ ಮತ್ತೊಬ್ಬರು ದಾಳಿ ಮಾಡ್ತಾನೆ ಬಂದಿದ್ದಾರೆ. ಆದರೆ ಇವರಿಬ್ಬರ ಜಗಳದ ಪರಿಣಾಮ ಈಗ ಯುರೋಪ್ ದೇಶಗಳು ನಲುಗಿ ಆತಂಕದಲ್ಲಿ ಜೀವನ ದೂಡುವ ಸ್ಥಿತಿಗೆ ಬಂದಿದೆ. ಯಾಕಂದರೆ ಈ ಹಿಂದೆ ಮಹಾಯುದ್ಧವು ನಡೆದ ಸಮಯದಲ್ಲಿ ಯುರೋಪ್ ಪರಿಸ್ಥಿತಿ ಹೀಗೇ ಇತ್ತು. ಮೊದಲಿಗೆ ಕೋಳಿ ಜಗಳದಂತೆ ಶುರುವಾಗಿದ್ದ ಯುದ್ಧಗಳು ನಂತರ ಭೀಕರ ಕದನಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಈಗಲೂ ಅಷ್ಟೇ, ಅದೇ ರೀತಿಯಾಗಿ ರಷ್ಯಾ ಮತ್ತು ಉಕ್ರೇನ್ ನಡುವೆ ವಾರ್ ಆರಂಭವಾಗಿದೆ. ಹೀಗಿದ್ದಾಗ ಉಕ್ರೇನ್ ಸೇನೆ ರಷ್ಯಾ ವಿರುದ್ಧ ರಿವೆಂಜ್ಗೆ ಮುಂದಾಗಿತ್ತು. ಪ್ರತಿ ಹಂತದಲ್ಲೂ ಸೋಲು ಕೂಡ ಅನುಭವಿಸ್ತಿತ್ತು. ಉಕ್ರೇನ್ ಸುಮ್ಮನೆ ಇರದೆ ರಷ್ಯಾ ವಿರುದ್ಧ ಪದೇ ಪದೇ ಕೌಂಟರ್ ಅಟ್ಯಾಕ್ ಮಾಡ್ತಿತ್ತು. ಉಕ್ರೇನ್ ಅಧ್ಯಕ್ಷರು ಈ ವಿಚಾರದಲ್ಲಿ ಎಡವಟ್ಟನ್ನು ಮಾಡಿಕೊಂಡಿತ್ತು. ಪರಿಸ್ಥಿತಿ ಹೀಗಿದ್ದಾಗಲೇ ಉಕ್ರೇನ್ ಸೇನೆ ಹಾರಿಸಿದ ಸುಮಾರು ನೂರ ಐವತ್ತೆಂಟು ಡ್ರೋನ್ಗಳನ್ನು ಹೊಡೆದು ಬಿಸಾಕಿದ್ದೀವಿ ಅಂತ ರಷ್ಯಾ ಮಿಲಿಟರಿ ಮಾಹಿತಿಯನ್ನ ನೀಡಿತ್ತು. ಹೀಗಾಗಿ ತಿಕ್ಕಾಟವೂ ಕೂಡ ಜೋರಾಗಿತ್ತು. ರಷ್ಯಾ ಬಳಿ ಇರುವ ಅತ್ಯಾಧುನಿಕ ತಂತ್ರಜ್ಞಾನದ ಸಹಾಯದಿಂದ ಹೀಗೆ ಉಕ್ರೇನ್ ವಿರುದ್ಧ ರಕ್ಷಣೆ ಪಡೆಯೋದು ದೊಡ್ಡ ಮಾತೇನಲ್ಲ. ಮತ್ತೊಂದು ಕಡೆ ಎರಡೂ ದೇಶಗಳಲ್ಲಿ ಅಂದರೆ ಉಕ್ರೇನ್ ಮತ್ತು ರಷ್ಯಾ ಕಡೆ ಎರಡೂ ಕಡೆಯೂ ಲಕ್ಷ ಲಕ್ಷ ಸೈನಿಕರು ಮತ್ತು ಸಾಮಾನ್ಯ ಜನರು ಜೀವ ಬಿಟ್ಟಿದ್ದಾರೆ. ಹೀಗಿದ್ರೂ ಯುದ್ಧ ನಿಲ್ಲಿಸಲು ಇಬ್ಬರು ರೆಡಿ ಇಲ್ಲ. ಈ ಕಿರಿಕ್ ನಡುವೆ ಇದೀಗ ಜಗತ್ತು ಮತ್ತೊಂದು ವರ್ಲ್ಡ್ ವಾರ್ ಅಂದರೆ ಮೂರನೇ ಮಹಾಯುದ್ಧದ ಭಯದಲ್ಲಿ ನರಳುವ ಪರಿಸ್ಥಿತಿಗೆ ಬಂದಿದೆ.